ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿಯ ಬಿಕಾಮ್ನ ಫಸ್ಟ್ ಸೆಮಿಸ್ಟರ್ನ ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೆ B G S Spardha Academy ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಬಿಕಾಮ್ನ ಫಸ್ಟ್ ಸೆಮಿಸ್ಟರ್ಗೆ ಸಂಬಂಧಿಸಿದ ಬೇಸಿಕ್ ಕನ್ನಡ ಪುಸ್ತಕ ಬದಲಾಗಿರುವ ಹೊಸ ಪಠ್ಯಕ್ರಮಕ್ಕೆ ಅನುಗುಣವಾದ ಎಲ್ಲ ಘಟಕಗಳ ಪದ್ಯಗಳ ಗದ್ಯಗಳ ನೋಟ್ಸ್ಗಳನ್ನು ನಾನಿಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂವರೆಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಟಿಫಿಕೇಷನ್ಗಳ ಮೂಲಕ ನೀವು ಮುಂದಿನ ಪಾಠಗಳ ಲಿಂಕನ್ನು ಪಡೆಯಿರಿ ಎಂದು ಹೇಳುತ್ತಾ, ವಿದ್ಯಾರ್ಥಿಗಳೇ ಬನ್ನಿ ಈಗ B Com first semester basic Kannada ಪುಸ್ತಕ ಘಟಕ ಒಂದು Banavasi Varnane ಅನ್ನುವಂಥ ಪದ್ಯವನ್ನು ಇಲ್ಲಿ ಪಂಪನ ಪದ್ಯವನ್ನು ಇಲ್ಲಿ ನಮಗೆ ಅಧ್ಯಯನಕ್ಕೆ ಇಟ್ಟಿದ್ದಾರೆ. ಭಾಳ ಸುಂದರವಾಗಿರುವಂಥ ಪದ್ಯ. ಇಲ್ಲಿ ಬನವಾಸಿಯ ವರ್ಣನೆಯನ್ನು ಪಂಪ ಹೇಗೆ ಮಾಡ್ತಾನೆ ಅನ್ನೋದನ್ನು ನೋಡೋಣ. ಕವಿ ಕವಿ ಪರಿಚಯ ಮಹಾಕವಿ ಪಂಪ. ಪಂಪನ ತಂದೆ ಭೀಮಪ್ಪಯ್ಯ, ತಾಯಿ ಅಬ್ಬನಬ್ಬೆ. ಈತನ ಜನನವಾದದ್ದು ಕ್ರಿಸ್ತಶಕ ಒಂಬತ್ತು ನೂರ ಎರಡರಲ್ಲಿ. ಜನ್ಮಸ್ಥಳ ಗದಗ ಜಿಲ್ಲೆಯ ಅಣ್ಣಿಗೇರಿ, ಇದು ತಾಯಿಯ ತವರು ಮನೆ. ಹಾಗಾದರೆ ಪಂಪನ ಮೂಲ ಸ್ಥಳ ಯಾವುದು ಅಂತಂದರೆ ಆಂಧ್ರ ಪ್ರದೇಶದ ವೆಂಗಿ ವೆಂಗಿಮಂಡಲ ಪ್ರಾಂತ್ಯದ ವೆಂಗಿಪಡು ಅನ್ನುವಂಥದ್ದು ತಂದೆ ಭೀಮಪ್ಪಯ್ಯನ ಊರು. ಇದು ಪಂಪನ ಒಂದು ಮೂಲ ಸ್ಥಳ. ಆದರೆ ಈತ ಹುಟ್ಟಿದ್ದು ತನ್ನ ತಾಯಿಯ ತವರು ಮನೆಯಾದ ಗದಗ ಜಿಲ್ಲೆಯ ಅಣ್ಣಿಗೆರೆ. ಮುಂದೆ ಈ ಪಂಪನಿಗೆ ಒಬ್ಬ ತಮ್ಮನೂ ಕೂಡ ಇದ್ದ. ಆ ತಮ್ಮನ ಹೆಸರು ಜಿನವಲ್ಲಭ ಅನ್ನೋದು. ಪಂಪನ ಗುರುಗಳು ದೇವೇಂದ್ರ ಮುನಿಗಳು. ಈ ಪಂಪ ಮಹಾಕವಿಯಾಗಿ ಆಶ್ರಯವನ್ನು ಪಡೆದಿದ್ದು ಎಲ್ಲಿ ಅಂತಂದರೆ ವೇಮುಲವಾಡ ಚಾಲುಕ್ಯ ವಂಶದ ಎರಡನೆಯ ಅರಿಕೇಸರಿಯ ರಾಜನ ಆಸ್ಥಾನದಲ್ಲಿ ಈತ ಮಹಾಕವಿ, ಶ್ರೇಷ್ಠ ಕವಿಯಾಗಿ ಇದ್ದ, ರಾಜ್ಯ ಕವಿಯಾಗಿ ಇದ್ದ. ಪಂಪನಿಗೆ ಹಲವಾರು ಬಿರುದುಗಳಿವೆ. ಅದರಲ್ಲಿ ಮುಖ್ಯವಾಗಿ ನಮಗೆ ಗೊತ್ತಿರುವಂಥವು ಆತನಿಗಿರುವ ಬಿರುದುಗಳು ಎರಡು. ಒಂದು ಆದಿಕವಿ, ಮಹಾಕವಿ, ಕವಿತಾ ಗುಣಾರ್ಣವ ಅಂತಕ್ಕಂಥದ್ದು, ಚಂಪು ಕವಿ ಇತ್ಯಾದಿ ಇತ್ಯಾದಿ. ಭಾಳಷ್ಟು ಕೃತಿಗಳನ್ನು ಬರೆದರೂ ಕೂಡ ನಮಗೆ ಉಪಲಬ್ಧವಾಗಿರುವಂಥ ಎರಡು ಕೃತಿಗಳು ಅವನ ಮುಖ್ಯವಾದ ಕೃತಿಗಳು. ಒಂದು ಆದಿಪುರಾಣ, ಇದು ಆಗಮಿಕ ಕಾವ್ಯ. ವಿಕ್ರಮಾರ್ಜುನ ವಿಜಯ ಲೌಕಿಕ ಕಾವ್ಯ. ಆದಿಪುರಾಣವು ವೃಷಭನಾಥ ತೀರ್ಥಂಕರರಲ್ಲಿ ಮೊದಲನೆಯ ತೀರ್ಥಂಕರನಾದ ವೃಷಭನಾಥ ತೀರ್ಥಂಕರನ ಭವಾವಳಿಯ ಕಥೆಯನ್ನು ಸಾರುವ ಆಗಮಿಕ ಕಾವ್ಯವಾದರೆ, ವಿಕ್ರಮಾರ್ಜುನ ವಿಜಯಂ ಕೃತಿಯು ತನಗೆ ಆಶ್ರಯವನ್ನು ನೀಡಿದ ಎರಡನೆಯ ಅರಿಕೇಸರಿಯನ್ನು ಮಹಾಭಾರತದ ಅರ್ಜುನನೊಂದಿಗೆ ಸಮೀಕರಿಸಿ ಹೋಲಿಸಿ ಬರೆದ ಲೌಕಿಕ ಕಾವ್ಯವಾಗಿದೆ.
ಈ ಎರಡೂ ಕೃತಿಗಳು ಪಂಪನ ಶ್ರೇಷ್ಠ ಕೃತಿಗಳು, ಶ್ರೇಷ್ಠವಾದ ಕೃತಿಗಳು, ಶ್ರೇಷ್ಠವಾದ ಮಹಾಕಾವ್ಯಗಳು. ಪಂಪ ಭಾರತದ ಪ್ರಾರಂಭದಲ್ಲಿಯೇ ಅದರ ಬಗೆ ಹೊಸದಾಗಿ ಮೃದು ಬಂಧ ಹೊಂದಿರುವುದು, ಒಂದೇ ರೀತಿಯ ಒಂದೇ ದೇಶೀಯ ಹತೆಯನ್ನು ಹೋಗುವುದು, ಹೊಕ್ಕು ಮಾರ್ಗದಲ್ಲಿ ತುಳ್ಳುವುದು, ಅದನ್ನು ನಾವು ಪದ್ಯವನ್ನು ಓದುತ್ತಾ ಓದುತ್ತಾ ಗಮನಿಸೋಣ. ಹಾಗಾದರೆ ಈ ಪದ್ಯದ ಆಶಯ ಭಾವ ಏನು? ಪದ್ಯವನ್ನು ಅಧ್ಯಯನ ಮಾಡೋದರಿಂದ ನಮಗೆ ದೊರೆಯಬಹುದಾದ ಒಂದು ಮಾಹಿತಿ ಏನಿದೆ, ಏನು ಯಾವ ಥೀಮನ್ನು ಹೇಳಿಕೊಡ್ತದೆ ಈ ಪದ್ಯ ಅನ್ನೋದನ್ನು ಇಲ್ಲಿ ನಾವು ತಿಳ್ಕೊಬೋದಾದರೆ, ಪಂಪನಿಗೆ ಬನವಾಸಿಯ ಬಗ್ಗೆ ಅಪರಿಮಿತವಾದ ಮಮತೆ, ಲೆಕ್ಕವೇ ಇಲ್ಲ, ಭಾಳಷ್ಟು ಮಮತೆ, ಪ್ರೀತಿ, ಗೌರವ ಹೊಂದಿದ್ದಾನೆ ಬನವಾಸಿಯ ಮೇಲೆ ಪಂಪ. ಇಲ್ಲಿಯ ಅಂದರೆ ಈ ಬನವಾಸಿಯ ಸೌಂದರ್ಯ ಜನರ ಹೃದಯವಂತಿಕೆ ತೀವ್ರವಾಗಿ ಆಕರ್ಷಿಸಿದ್ದವು ಆತನನ್ನು. ಆತ ಬನವಾಸಿಯನ್ನು ಬಹಳ ಪ್ರೀತಿಸುತ್ತಾನೆ, ತನ್ನ ಕಾವ್ಯದಲ್ಲಿ ಹೊಗಳುತ್ತಾನೆ, ವಿಕ್ರಮಾರ್ಜುನ ವಿಜಯ ಕೃತಿಯಲ್ಲಿ ಹೊಗಳುತ್ತಾನೆ. ಬನವಾಸಿಯನ್ನು ನೆನೆಯದಿರೆಂದು ಯಾರಾದರೂ ತನ್ನ ಮನಸ್ಸಿಗೆ ಕಡಿವಾಣವನ್ನು ಹಾಕಿದರೂ ತನ್ನ ಮನಸ್ಸು ಬನವಾಸಿಯನ್ನು ನೆನೆಯುವುದನ್ನು ಬಿಡದು ಎಂದು ಹೇಳಿದ್ದಾನೆ. ಮತ್ತೆ ಹೀಗೆ ವಿಚಾರಿಸಿ ಹೇಳ್ತಾನೆ, ಸಂಸ್ಕೃತಿ ಸಂಪನ್ನ ಮನುಷ್ಯನಾಗಿ ಹುಟ್ಟಿದರೆ, ಏನಾದರೂ ಮುಂದಿನ ಜನ್ಮದಲ್ಲಿ ಸಂಸ್ಕೃತಿಯುಳ್ಳ ಮನುಷ್ಯನಾಗಿ ಹುಟ್ಟಬಹುದಾದರೆ ಬನವಾಸಿ ದೇಶದಲ್ಲಿಯೇ ಹುಟ್ಟಬೇಕೆನ್ನುವುದು ಪಂಪನ ಇಚ್ಛೆ. ಒಂದು ವೇಳೆ ಮನುಷ್ಯನಾಗಿ ಇಲ್ಲಿ ಹುಟ್ಟಲಿಕ್ಕೆ ಸಾಧ್ಯವಾಗದೇ ಇದ್ದರೆ, ಅದು ಆಗದಿದ್ದರೆ ಅಲ್ಲಿ ಕೊನೆಯ ಪಕ್ಷ ಒಂದು ಕೋಗಿಲೆಯಾಗಿ ಆದರೂ ಹುಟ್ಟಬೇಕನ್ನೋದು ಪಂಪನ ಮಹಾ ಇಚ್ಛೆ. ಒಂದು ವೇಳೆ ಕೋಗಿಲೆಯಾಗಿ ಹುಟ್ಟದಿದ್ದರೂ ಕೂಡ, ಅದು ಆಗದಿದ್ದರೆ ಒಂದು ಮರಿದುಂಬಿಯಾಗಿ ಆದರೂ ಕೂಡ ಆ ಬನವಾಸಿ ದೇಶದಲ್ಲಿ ಹುಟ್ಟಬೇಕೆಂಬುದು ಆತನ ಇಚ್ಛೆ. ಹೀಗೆ ಇಚ್ಛೆ ಪಡ್ತಾನೆ ಪಂಪ. ಪಂಪನ ಈ ಉದ್ಗಾರಗಳನ್ನು ಗಮನಿಸಿದರೆ ಪಂಪನ ತುಡಿತ ನಮಗೆ ಅರ್ಥವಾಗ್ತದೆ. ಯಾವ ಇಚ್ಛೆ, ಎಷ್ಟೊಂದು ಗೌರವವನ್ನು ಈ ಬನವಾಸಿ ದೇಶದ ಮೇಲೆ ಆತ ಇಟ್ಟಿದ್ದ, ಪ್ರೀತಿಯನ್ನು ಇಟ್ಟಿದ್ದ ಅನ್ನೋದು ಇಲ್ಲಿ ನಮಗೆ ಆತನ ಈ ಮಾತುಗಳನ್ನು ಕೇಳಿದರೆ ನಮಗೆ ಅರ್ಥವಾಗ್ತದೆ. ಅಲ್ಲಿ ಅಂದರೆ ಇಲ್ಲಿ ಈ ಬನವಾಸಿ ದೇಶದಲ್ಲಿ ಸೊಗಸಾದ ಮಾಮರ, ಚಿಗುರೆಲೆಗಳೇ, ಬಳ್ಳಿಗಳೇ, ಹೂ ಬಿಟ್ಟ ಸಂಪಿಗೆ, ಸ್ವಚ್ಛಂದವಾಗಿ ಹಾಡುವ ಕೋಗಿಲೆಗಳು, ಅದರಲ್ಲದೆ ಅಷ್ಟೇ ಅಲ್ಲದೆ ನಲ್ಲರೊಂದಿಗೆ ನಗು ನಗುತ್ತಿರುವ ನಲ್ಲೆಯರು ಬನವಾಸಿಯ ಕಾಡಿನೊಳಗೆ ಇವೆಲ್ಲವೂ ಇರುವವು. ತ್ಯಾಗದ, ಭೋಗದ, ಅಕ್ಷರದ, ಗಾನಗೋಷ್ಠಿಗಳ ಸಂತಸದ ಇಂಪುಗಳಿಗೆ ಆಗರವಾದ ಮಾನವರೇ ಮಾನವರು, ಅಂಥ ಮಾನವರು ಇಲ್ಲಿ ಇದ್ದಾರೆ. ಯಾರು ಅಮೃತವನ್ನು ಹೀಯಾಳಿಸಲು ಸಾಧ್ಯವಿಲ್ಲ. ಯಾರಾದರೂ ಅಮೃತವನ್ನು ಹೀಯಾಳಿಸಲು ಸಾಧ್ಯವೇ? ಒಲ್ಲೆ ಎನ್ನಲು ಸಾಧ್ಯವೇ? ಸಾಧ್ಯವಿಲ್ಲ. ರತಿ ಕ್ರೀಡೆಯಲ್ಲಿ ತೊಡಗಿದ್ದಾಗ ಎಲ್ಲವನ್ನೇ, ಈ ಲೋಕವನ್ನೇ ಮೈಮರೆಯುವಂತೆ ಇಂಪಾಗಿ ಕೇಳುವುದು ಒಂದು ಸಂಗೀತ ಆ ನಾಡಿನಲ್ಲಿ.
ರತಿ ಕ್ರೀಡೆಯಲ್ಲಿದ್ದಾಗ ಮೈ ಮರೆಯುವಂತೆ ಅಲ್ಲಿನ ಸಂಗೀತ ಮೈ ಮರೆಸಿಬಿಡ್ತದೆ. ವಿದ್ವಾಂಸರ ಕವಿಗೋಷ್ಠಿಗಳು, ಚತುರರು ಇವೆಲ್ಲವನ್ನು ನೋಡಿ ನನ್ನ ಮನವು ಆ ತೆಂಕನ ನಾಡನ್ನು ಮರೆಯುವುದು ಹೇಗೆ ಸಾಧ್ಯ ಎಂದು ಅರಿಕೇಸರಿ ತೆಂಕನ ನಾಡ ಅದು ನಾಡಲ್ಲ, ಅದು ಸ್ವರ್ಗ, ನಾನು ಮೆಚ್ಚುವ ಒಂದೇ ನಾಡು ಅದು ಬನವಾಸಿ ಎಂದು ಹೇಳಿ ಪಶ್ಚಿಮ ದಿಗ್ಗಿ ಭಾಗಾಮುಖವಾಗಿ ಬರುವನು. ಇಲ್ಲಿ ಬನವಾಸಿ ವರ್ಣನೆ ಮುಗಿಯುತ್ತದೆ. ಮುಂದೆ ಈ ಆಯ್ಕೆ ಅನ್ನೋದು ಬಹಳ ಮುಖ್ಯ. ಆಯ್ಕೆಯನ್ನು ನಾವು ಗಮನದಲ್ಲಿಟ್ಟುಕೊಂಡು ಐದು ಅಂಕ, ಆರು ಅಂಕ, ಸಾರಿ ಐದು ಅಂಕ, ಹತ್ತು ಅಂಕ ಮತ್ತು ಎಂಟು ಅಂಕಗಳಿಗೆ ನಾವು ಉತ್ತರಿಸಿದ್ದೇ ಆದರೆ ನಮಗೆ ಒಂದು ಚಲೋ ಒಳ್ಳೆಯ ಮಾರ್ಕ್ಸ್ಗಳು, ಉನ್ನತವಾದ ಮಾರ್ಕ್ಸ್ಗಳು, ಅಧಿಕವಾದ ಅಂಕಗಳು ನಮಗೆ ಬರುವ ಸಾಧ್ಯತೆ ಇದೆ. ಐದು ಅಂಕ, ಹತ್ತು ಅಂಕಗಳ ದೀರ್ಘ ಉತ್ತರಗಳನ್ನು ಉತ್ತರಿಸುವಾಗ ನೀವು ಆಯ್ಕೆಯನ್ನು ಅಲ್ಲಿ ಹಾಕಿ ಬರೆದರೆ ನಿಮಗೆ ಒಳ್ಳೆಯ ಅಂಕಗಳು ಸಿಗ್ಬೋದು. ಇದನ್ನು ನಾವು ಎಲ್ಲಿಂದ ಆಯ್ಕೊಂಡು ಅಧ್ಯಯನ ಮಾಡ್ತಾ ಇದ್ದೇವೆ? ಆಯ್ಕೆಯನ್ನು ನೋಡಿದಾಗ ಪ್ರಸ್ತುತ ಬನವಾಸಿಯ ವರ್ಣನೆ ಎಂಬ ಪದ್ಯ, ಈ ಪದ್ಯವನ್ನು ಡಾಕ್ಟರ್ ಕೆ ವಿ ಪುಟ್ಟಪ್ಪನವರು ಸಂಪಾದಿಸಿದ ಪಂಪ ಭಾರತಂ ಎಂಬ ವಿಕ್ರಮಾರ್ಜುನ ವಿಜಯಂ ಎಂಬ ಕೃತಿಯ ನಾಲ್ಕನೆಯ ಆಶ್ವಾಸದಿಂದ ಇದನ್ನು ಆಯ್ದುಕೊಳ್ಳಲಾಗಿದೆ, ಆಯ್ದುಕೊಂಡು ಅಧ್ಯಯನ ಮಾಡಲಾಗಿದೆ. ಇಲ್ಲಿ ನಾಲ್ಕು ಪದ್ಯಗಳು ಬರ್ತವೆ. ಅವು ನಾಲ್ಕು ಪದ್ಯಗಳು ಇಲ್ಲಿ ಬನವಾಸಿಯ ವರ್ಣನೆಯ ಕುರಿತಾಗಿ ಹೇಳ್ತವೆ. ಪಂಪ ಮೊದಲಿಗೆ ಬನವಾಸಿಯ ವರ್ಣನೆಯನ್ನು ಮಾಡ್ತಾನೆ ವಿಕ್ರಮಾರ್ಜುನ ವಿಜಯದಲ್ಲಿ. ಮೊದಲ ತನ್ನನ್ನು ವರ್ಣನೆ ಮಾಡ್ಕೊಳ್ತಾನೆ, ಅದಾದಮೇಲೆ ಬನವಾಸಿಯ ವರ್ಣನೆ, ಅದಾದಮೇಲೆ ಕುರುಕ್ಷೇತ್ರದ ಕತೆ. ಪದ್ಯ ಒಂದು ಹೀಗಿದೆ. ಇಲ್ಲಿ ತನ್ನ ಪದ್ಯದಲ್ಲಿ ಆತ ಖ್ಯಾತ ಕರ್ನಾಟಕ ವೃತ್ತಗಳನ್ನು ಬಳಸ್ಕೊಂಡಿದ್ದಾನೆ. ಮೊದಲಿಗೆ ಇಲ್ಲಿ ಚಂಪಕಮಾಲ ವೃತ್ತ. ಚಂಪಕಮಾಲ ವೃತ್ತದ ಪದ್ಯ ಹೀಗಿದೆ ನೋಡಿ. ಸೊಗೈಸಿ ಬಂದ ಮಾಮರಣೆ ತಲ್ತಳೆ ವಳ್ಳಿಯೇ, ಪೋತ ಜಾತಿ ಸಂಪಿಗೆಯೇ, ಕುಕ್ವಿಲ ಕೋಗಿಲೆಯೇ, ಪಾಡುವ ದುಂಬಿಯೇ, ನಲ್ಲರೋಳ್ ಮೊಗಂ ನಗೆ ಮೊಗದೊಳ್ ಪಳಂಚನೆಯ ಕೂಡುವ ನಲ್ಲರೇ ನೋಳ್ಪ, ಓಡ್ ಆವ ಬೆಟ್ಟಗೊಳೊಳಂ ಆವ ನಂದನ ವಳಂಗಳೊಳಂ ವಣಂಗಳೊಳಂ ಬನವಾಸಿ ದೇಶದೊಳ್ ಅಂತ ಒಂದು ಪದ್ಯ. ಈ ಪದ್ಯದ ಅರ್ಥ ಏನು ಅಂತಂದರೆ ಹೀಗೆ ಹೇಳ್ತಾನೆ ಪಂಪ, ಸಾರಾಂಶ ನೋಡಿಲ್ಲಿ. ಆ ಬನವಾಸಿ ದೇಶದ ಯಾವ ಬೆಟ್ಟದಲ್ಲಿಯೂ ಅಲ್ಲಿ ಉದ್ಯಾನವನಗಳಲ್ಲಿಯೂ ಯಾವ ಉದ್ಯಾನವನಗಳಲ್ಲಿಯೂ ಸೊಗಸಾಗಿ ಫಲ ಬಿಟ್ಟ ಮಾವಿನ ಮರಗಳೇ, ಮಾವಿನ ಮರಗಳಿಗೆ ಮನಸೋತಿದ್ದಾನೆ. ದಟ್ಟವಾಗಿ ಹೆಣೆದುಕೊಂಡಿರುವ ಅಥವಾ ದಟ್ಟವಾಗಿ ಸೇರಿಕೊಂಡಿರುವ ವಿಳ್ಳೆ ವಿಳ್ಳೆದೆಲೆಯ ಬಳ್ಳಿಗಳೇ, ಉತ್ಕೃಷ್ಟ ಜಾತಿಗೆ ಸೇರಿದ ಹೂ ಬಿಟ್ಟ ಜಾಜಿ ಸಂಪಿಗೆಯ ಗಿಡಗಳೇ, ಅಷ್ಟೇ ಅಲ್ಲದೆ ಇವುಗಳೊಂದಿಗೆ ಆ ಕಾಡಿನಲ್ಲಿ ಸುಸ್ವರವಾಗಿ ಸ್ವಚ್ಛಂದವಾಗಿ ಹಾಡುವ ಕೋಗಿಲೆಗಳೇ, ಅಲ್ಲಲ್ಲಿ ಝೇಂಕರಿಸುವ ದುಂಬಿಗಳೇ, ಆ ಕಾಡಿನಲ್ಲಿ ನಗುಮುಖದಿಂದಿರುವ ಪ್ರೇಯಸಿಯರೇ, ಆ ಪ್ರೇಯಸಿಯರಿಗಾಗಿ ಪ್ರತಿಭಟಿಸಿದ ಪ್ರತಿಭಟಿಸಿ ಸೇರುವ ನಲ್ಲರೇ, ಹೀಗಿರುವುದು ಆ ಬನವಾಸಿ ದೇಶ. ಈ ದೇಶದಲ್ಲಿನ ಅಥವಾ ಈ ನಾಡಿನಲ್ಲಿನ ಉದ್ಯಾನವನಗಳು ಚಂದ, ಅಲ್ಲಿ ಫಲಬಿಟ್ಟ ಮಾವಿನ ಗಿಡಗಳು ಚಂದ, ಅಲ್ಲಿ ಸೇರಿಕೊಂಡಿರುವ ದಟ್ಟವಾಗಿ ಹೆಣೆದುಕೊಂಡಿರುವ ವೀಳ್ಯದೆಲೆಗಳು ಚಂದ, ಬಳ್ಳಿಗಳು ಚಂದ, ಅತೀ ಉತ್ಕೃಷ್ಟ ಜಾತಿಗೆ ಸೇರಿದ ಹೂ ಬಿಟ್ಟ ಜಾಜಿ ಸಂಪಿ ಗಿಡಗಳೇ ಚಂದ, ಅವುಗಳ ಮಧ್ಯದಲ್ಲಿ ಸುಸ್ವರವಾಗಿ ಹಾಡುವ ಕೋಲಿ ಕೋಗಿಲೆಗಳಂತವು, ಅಲ್ಲಲ್ಲಿ ಝೇಂಕರಿಸುವ ದುಂಬಿಗಳು, ಈ ಕಾಡಿನಲ್ಲಿ ನಗುಮುಖದಿಂದಿರುವ ಪ್ರೇಯಸಿಯರು, ಅವರಿಗಾಗಿ ಇರುವ ನಲ್ಲರು, ಸ್ವಚ್ಛಂದವಾದ ಈ ಬನವಾಸಿ. ಇಂಥ ಬನವಾಸಿಯನ್ನು ಕಂಡು ಪಂಪ ಮನಸೋತಿದ್ದಾನೆ. ಎರಡನೆಯ ಪದ್ಯದಲ್ಲಿಯೂ ಕೂಡ ಮತ್ತೆ ಹೀಗೆ ಹೇಳ್ತಾನೆ. ಈ ಪದ್ಯ ಉತ್ಪಲಮಾಲಾ ವೃತ್ತದಲ್ಲಿದೆ. ಭಾಳ ಅದ್ಭುತವಾದ ಪದ್ಯ, ಎಲ್ಲರಿಗೂ ಈ ಪದ್ಯ ಗೊತ್ತಿರಬಹುದಾದಂಥ ಪದ್ಯ. ಪಂಪನ ವಿಕ್ರಮಾರ್ಜುನ ವಿಜಯದಲ್ಲಿ ಈ ಪದ್ಯ ಎಲ್ಲರಿಗೂ ಗೊತ್ತಿರಬಹುದಾದಂಥ ಪದ್ಯ, ಭಾಳ ಅದ್ಭುತವಾದ ಪದ್ಯ. ತನ್ನ ಇಚ್ಛೆಯನ್ನು ಈ ಪದ್ಯದಲ್ಲಿ ಹೇಳ್ತಾನೆ. ಚಾಗದ ಭೋಗದಕ್ಕರದ ಗೆಯ್ಯದ ಗೊಟ್ಟಿಯ ಲಂಪಿ ನಿಂಪುಳ್ಗಳ್ ಆಗರವಾದ ಮಾನಸರೇ ಮಾನಸರಂತವರಾಗಿ ಪುಟ್ಟಲೇನ್ ಆಗಿಯೂ ಮೇನ್ ಓ ತಿರ್ಪುದಪ್ಪುದೇ ತೀರದೊಡಂ ಮರಿದುಂಬೆಯಾಗಿ ಮೇನ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ಬನವಾಸಿ ದೇಶದೊಳ್. ಇದು ಅದ್ಭುತವಾದ ಪದ್ಯ. ಹೀಗೆ ಹೇಳ್ತಾನೆ ನೋಡಿ, ಸಾರಾಂಶ ಇಲ್ಲಿದೆ. ಆ ಬನವಾಸಿ ದೇಶದಲ್ಲಿ ತ್ಯಾಗ, ಭೋಗ, ವಿದ್ಯೆ, ಸಂಗೀತಗೋಷ್ಠಿಗಳ ಸಂತೋಷಗಳ ಸೌಖ್ಯಕ್ಕೆ ಅರ್ಹರಾಗಿರುವ ಮನುಷ್ಯರೇ ನಿಜವಾದ ಮನುಷ್ಯರು. ಅಂತಹ ಅದೃಷ್ಟಶಾಲಿಗಳಾದ ಮನುಷ್ಯರಾಗಿ, ಅಂತಹ ಅದೃಷ್ಟಶಾಲಿ ಮನುಷ್ಯರಾಗಿ ಹುಟ್ಟಲು ಏನಾದರೂ ಮುಂದಿನ ಜನ್ಮದಲ್ಲಿ ಸಾಧ್ಯ ಅನ್ನೋದಾದರೂ ಇದ್ದರೆ, ಹಾಗೇನಾದರೂ ಅದು ನನಗೆ ಸಾಧ್ಯವಾಗುವುದಾದರೆ, ಆ ಒಂದು ಪುಣ್ಯ ನನಗೆ ಒದಗಿ ಬರುವುದಾದರೂ ಇದ್ದರೆ, ಆ ದೇಶದಲ್ಲಿ, ಆ ನಂದನವನಗಳಲ್ಲಿ ನಾನು ಮನುಷ್ಯನಾಗಿ ಹುಟ್ಟುತ್ತೇನೆ. ಆ ಮನುಷ್ಯನಾಗಿ ಹುಟ್ಟಲಿಕ್ಕೆ ಸಾಧ್ಯವಾಗದೇ ಇದ್ದರೂ ಕೂಡ ಆ ನಂದನವನಗಳಲ್ಲಿ ಮರಿದುಂಬಿಯಾಗಿ ಹುಟ್ಟಬೇಕು ನಾನು. ಅದು ಸಾಧ್ಯವಾಗದಿದ್ದರೆ ಒಂದು ಕೋಗಿಲೆಯಾಗಿ ಹುಟ್ಟಿ ಆದರೂ ಕೂಡ ನನ್ನ ಜನ್ಮವನ್ನು ಸಾರ್ಥಕಗೊಳಿಸ್ಕೋಬೇಕು ಅನ್ನೋದು ಪದ್ಯನ ಪ ಈ ಪಂಪನ ಮಹಾ ಇಚ್ಛೆ. ನನ್ನ ಮನವು ಆ ಬನವಾಸಿ ದೇಶದಲ್ಲಿ ಹೀಗೆ ಹುಟ್ಟಬೇಕೆಂದು ಬಯಸುತ್ತದೆ ಅನ್ನೋದನ್ನು ಈ ಪದ್ಯದಲ್ಲಿ, ಎರಡನೆಯ ಪದ್ಯದಲ್ಲಿ ಪಂಪ ವ್ಯಕ್ತಪಡಿಸ್ತಾನೆ. ಮೂರನೆಯ ಪದ್ಯ ಇದು ಕೂಡ ಉತ್ಪಲಮಾಲಾ ವೃತ್ತದಲ್ಲಿಯೇ ಇದೆ.
ತೆಂಕನ ಗಾಳಿ ಸೋಂಕಿದೊಡಂ ಒಳ್ನುಡಿಗೆ ಒಳ್ ಒಡಮಿಂಪನಾಳ್ದ ಗೆಯ್ಯಂ ಕಿವಿ ಒಕ್ಕೊಡಂ ಬಿರಿದ ಮಲ್ಲಿಗೆ ಗಂಡೊಡಮಾದ ಕೆಂದಲಂ ಪೆಂಗೆಡೆ ಗಂಡೊಡಂ ಮಧುಮಹೋತ್ಸವಂ ಆದೊಡಮೇ ಏನನ್ ಎಂಬೆನ್ ಆರಂಕುಸವಿಟ್ಟೊಡಂ ನೆನವುದೆನ್ನ ಮನಂ ಬನವಾಸಿ ದೇಶಮಂ. ಬಹಳ ಅದ್ಭುತವಾದ ಪದ್ಯ ಇದು ಕೂಡ. ಇಲ್ಲಿ ಹೇಳ್ತಾನೆ, ರತಿಸುಖ ಸಾರಿ ಅತಿಸುಖ ಸೂಚಿಗಳಾದ ದಕ್ಷಿಣ ದಿಕ್ಕಿನ ತಂಪಾದ ಗಾಳಿಯ ಸ್ಪರ್ಶವಾದರೂ, ಒಳ್ಳೆಯ ಮಾತನ್ನು ಕೇಳಿದರು, ಇಂಪಾದ ಗಾನವು ಕಿವಿಯನ್ನು ಪ್ರವೇಶಿಸಿದರು, ಅರಳಿದ ಮಲ್ಲಿಗೆಯ ಹೂವನ್ನು ಕಂಡರು, ನಿದ್ರಾ ಮುದ್ರಿತವಾದ ರತಿಸೌಖ್ಯಕ್ಕೆ ಪಾತ್ರವಾದರು, ಎನಗೆ ವತನ್ ವಸಂತೋತ್ಸವ ಪ್ರಾಪ್ತವಾದರು, ಏನೆಂದು ವರ್ಣಿಸಲಿ? ಬನವಾಸಿಯನ್ನು ಸ್ಮರಿಸಬೇಡ ಎಂದು ಯಾರಾದರೂ ಅಡ್ಡಿಪಡಿಸಿದರು, ಬನವಾಸಿಯನ್ನು ನೆನೆಯಬೇಡ ಎಂದು ಯಾರಾದರೂ ಅಂಕುಶದಿಂದ ತಿವಿದರು, ನನ್ನ ಮನಸ್ಸು ಬನವಾಸಿಯನ್ನು ಸ್ಮರಿಸದೇ ಇರಲಾರದು. ನನಗೆ ಇವೆಲ್ಲವುಗಳು ನೆನಪಾದಾಗ ನೆನಪಾಗುವುದೊಂದೇ ಸ್ಥಳ ಬನವಾಸಿ. ಗಾಳಿಯ ಸ್ಪರ್ಶ, ಒಳ್ಳೆಯ ಮಾತು, ಇಂಪಾದ ಗಾನ, ಅರಳಿದ ಮಲ್ಲಿಗೆ ಹೂವು, ನಿದ್ರಾ ಮುದ್ರಿತವಾದ ರತಿಸೌಖ್ಯ, ಇವೆಲ್ಲವುಗಳು ನೆನಪಾದಾಗ ನನಗೆ ಬನವಾಸಿ ನೆನಪಾಗ್ತದೆ. ಯಾರಾದರೂ ನನ್ನನ್ನು ಬನವಾಸಿ ದೇಶವನ್ನು ನೆನೆಯದಿರೆಂದು ಯಾರಾದರೂ ಅಡ್ಡಿಪಡಿಸಿದರೆ ಅಥವಾ ಅಂಕುಶದಿಂದ ನನ್ನನ್ನು ತಿವಿದರೆ ನನ್ನ ಮನಸ್ಸು ಬನವಾಸಿ ದೇಶವನ್ನು ಸ್ಮರಿಸದೇ ಇರಲಾರದು ಎನ್ನುವ ಉತ್ತರವನ್ನು ಈ ಪದ್ಯದ ಮೂಲಕ ಕೊಡ್ತಾನೆ. ನಾಲ್ಕನೆಯ ಪದ್ಯ ಇದು ಮಧ್ಯೇವ ವಿಕ್ರೀಡಿತ ವೃತ್ತದಲ್ಲಿದೆ. ಇಲ್ಲಿ ಹೇಗೆ ಹೇಳ್ತಾನೆ, ಅಮರ್ದಂ ಮುಕ್ಕುಳಿಪಂತುಟಪ್ಪ ಸುಶೀಲೋಂದಿಪುಂ ತಗುಳ್ದೊಂದು ಗೇಯಮುಮಂ ಆದಕ್ಕರಗಟ್ಟಿಯುಂ ಚದುರರ್ ಓಳ್ ಆಳ್ವುತುಂ ಕುಳಿರ್ ಕೋಳ್ಪಿ ಜೋಂಪಮುಂ ಮೇ ವೆಲ್ಪುದನುಳ್ಳ ಮೇಯ್ಸುಕಂ ಉಮ್ಮಿಂತೆನ್ನ ಕರಂ ನೋಡಿ ನಾಡೇ ಮಣಗೊಂಡಿರೇ ತೆಂಕನ ನಾಡ ಮರೆಲ್ಕೆ ನೇಮ್ ಮನಂ ಬರ್ಕುಮೇ. ಹೀಗೆ ಇದೆ ಇದರ ಪದ್ಯ. ಅಮೃತವನ್ನು ಉಗಿಯುವಂತೆ ಮಾಡುವ ಒಂದು ಸುರತರವಾದ ರುಚಿ, ಅದರೊಂದಿಗೆ ಹಿಂಬಾಲಿಸಿ ಬರುವ ಸಂಗೀತ, ವಿದ್ವಜ ವಿದ್ವಜನ ಕೂಟರ ವಿದ್ವಜನರ ಕೂಟರ ಇಲ್ಲಿರುವ ಚತುರರ ಒಳ್ಳೆಯ ಮಾತುಗಳು, ಇಂಪಾದ ಬಳ್ಳಿ ಮಾಡಗಳು, ಹೂಗೊಂಚಲಗಳು, ನನ್ನ ಮೈಸುಖಕ್ಕೆ ಬೇಡಿದ್ದನ್ನು ಕೊಟ್ಟು ಚೆನ್ನಾಗಿ ನೋಡಿಕೊಂಡಿರುವ ರತಿಕ್ರೀಡೆಯನ್ನು ಮರೆಸುವಂಥ ಸೌಖ್ಯ, ಹೀಗೆ ನನಗೆ ನನ್ನ ಮನಸ್ಸು ಸೂರೆಗೊಂಡಿರುವ ಈ ತೆಂಕನ ನಾಡನ್ನು ಎಂದಾದರೂ ಮರೆಯಲು ಸಾಧ್ಯವೇ? ಭಾಳ ಅದ್ಭುತವಾಗಿ ಇಲ್ಲಿ ವಿವರಣೆ ಕೊಡ್ತಾನೆ. ಅಮೃತವನ್ನು ಉಗಿಯುವಂತೆ, ಅಮೃತವನ್ನೇ ದೊರಕಿಸುವಂತೆ ಮಾಡುವ ಒಂದು ಅದ್ಭುತವಾದ ಸುಖ ಸವಿ, ಅದರೊಂದಿಗೆ ಹಿಂಬಾಲಿಸಿ ಬರುವ ಸಂಗೀತ.
ವಿದ್ವತ್ ಜನರ ಕೂಟ, ಇಲ್ಲಿರುವ ಚತುರರ ಒಳ್ಳೆಯ ಮಾತುಗಳು, ಇಂಪಾದ ಬಳ್ಳಿ ಸಮೂಹ ಹೂಗೊಂಚಲುಗಳು, ನನ್ನ ಮೈ ಸುಖಕ್ಕೆ ಬೇಡಿದ್ದನ್ನು ಕೊಟ್ಟು ಚೆನ್ನಾಗಿ ನೋಡಿಕೊಂಡಿರುವ ಜನರು, ರತಿ ಕ್ರೀಡೆಯನ್ನೇ ಮರೆಸುವಂಥ ಸೌಖ್ಯ. ರತಿ ಕ್ರೀಡೆಯಲ್ಲಿದ್ದಾಗ ವ್ಯಕ್ತಿ ಈ ಜಗವನ್ನೇ ಮರಿತಾನಂತೆ, ಇವ ಬನವಾಸಿಯಲ್ಲಿದ್ದಾಗ ಈ ಜಗವನ್ನೇ ಮರಿತಾನಂತೆ. ಹೀಗೆ ನನ್ನ ಮನಸ್ಸು ಸೂರೆಗೊಂಡಿರುವ ಮನಸ್ಸನ್ನು ಸೂರೆಗೊಂಡಿರುವ ಈ ತೆಂಕನ ನಾಡ, ಈ ಬನವಾಸಿಯನ್ನು ಎಂದಾದರೂ ಮರೆಯಲು ಸಾಧ್ಯವಾಗಬಹುದೇ, ಮನಸ್ಸಾಗಬಹುದೇ ಅನ್ನೋದು ಈ ಪದ್ಯದ ಅರ್ಥ. ಕೊನೆಗೆ ಇಲ್ಲಿ ತನಕ ಪದ್ಯಗಳನ್ನು ನೋಡಿದ್ವಿ. ಈಗ ಗದ್ಯ ವಚನ ಹೇಗಿದೆ. ಎಂದರಿಕೇಸರಿ ತೆಂಕನ ನಾಡಂ ನಾಡಾಡಿಯಲ್ಲದೆ ಮೆಚ್ಚುತಂ, ಆ ನಾಡೊಂದೇ ಬಿಲ್ಲೋಳ್ ಉಂಡಿಗೆಯ ಸದ್ಯಂ ಮಾಡಿ ಪಶ್ಚಿಮ ದಿಗ್ಗಿ ಭಾಗಾಮುಖನಾಗಿ ಬಂದನು. ಅಂದರೆ ಎಂದು ಅರಿಕೇಸರಿಯು ಅಂದರೆ ಅರ್ಜುನನು ಬನವಾಸಿಯನ್ನು ನೋಡಿ ಮೆಚ್ಚುತ್ತ. ಇಲ್ಲಿ ಅರಿಕೇಸರಿಯು ಒಂದೇ, ಅರ್ಜುನನು ಒಂದೇ. ಅರಿ ಅರ್ಜುನನನ್ನು ಅರಿಕೇಸರಿ ಅಂತ ಇದ್ದಾನೆ, ಅರಿಕೇಸರಣಿ ಅದು ಅರಿಕೇಸರಿಯನ್ನು ಅರ್ಜುನನಿಗೆ ಹೋಲಿಸ್ತಾ ಇದ್ದಾನೆ. ಬನವಾಸಿಯನ್ನು ನೋಡಿ ಮೆಚ್ಚುತ್ತ ಒಂದೇ ಬಾಣದ ಹೊಡೆತಕ್ಕೆ ತನ್ನ ಮುದ್ರೆಯು ಚಲಾವಣೆಯಾಗುವಂತೆ ಮಾಡಿ ಪಶ್ಚಿಮ ದಿಕ್ಕಿನ ಕಡೆಗೆ ಬಂದನು ಅನ್ನುವುದು ಅಲ್ಲಿ ಬನವಾಸಿಯ ವರ್ಣನೆ ಮುಗಿತದೆ. ಮುಂದೆ ಆತ ಮತ್ತೆ ಈ ಕೌರವ ಪಾಂಡವರ ಕಥೆಯನ್ನು ಈ ಪದ್ಯದಲ್ಲಿ ಹೇಳುತ್ತಾ ಸಾಗ್ತಾನೆ. ಇಷ್ಟು ಬನವಾಸಿಯ ವರ್ಣನೆಯ ಕುರಿತಾಗಿರುವಂಥ ಪದ್ಯಗಳು, ಅವುಗಳ ಸಾರಾಂಶಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಎಂದು ಹೇಳುತ್ತಾ ಇಂತಿ ನಿಮ್ಮ Bhimanna sir, B G S Spardha Academy. ಧನ್ಯವಾದಗಳು.